ತುಮಕೂರು ಹಾಲು ಒಕ್ಕೂಟದ ವತಿಯಿಂದ ಏನು ನಮ್ಮ ಹಾಲು ಉತ್ಪಾದಕ ಸಹಕಾರ ಸಂಘಗಳಿಗೆ ಕೌಲಿಫ್ಟನ್ನು ಇವತ್ತು ವಿತರಣೆ ಮಾಡ್ತಾ ಇದ್ದೀವಿ. ಈ ಕೌಲಿಫ್ಟು ಭಾಳಷ್ಟು ನಮ್ಮ ರಾಸುಗಳಿಗೆ ಉಪಯೋಗಕ್ಕೆ ಬರ್ತಕ್ಕಂಥ ರೀತಿನಲ್ಲಿ ಟೆಕ್ನಿಕಲ್ ಆಗಿ ಅವನ್ನ ಅಳವಡಿಸಿದ್ದು, ಅವನ್ನ ಇವತ್ತು ವಿತರಣೆ ಮಾಡ್ತಾ ಇದ್ದೀವಿ. ಇದರಿಂದ ನಮ್ಮ ಸಾಕಷ್ಟು ರಾಸುಗಳು ಕ್ಯಾಲ್ಸಿಯಂನಿಂದ ಮತ್ತು ಖನಿಜ ಲವಣಾಂಶಗಳಿಂದ ಮತ್ತು ಹಲವಾರು ರೋಗಗಳ ಬಾಧೆಯಿಂದ ಇವತ್ತು ನೆಲಕ್ಕೆ ಬಿದ್ದಿರ್ತಕ್ಕಂಥ ರಾಸುಗಳನ್ನು ಮೇಲೆತ್ತೋದಕ್ಕೆ ಇದು ಬಹಳಷ್ಟು ಅನುಕೂಲಕರವಾಗಿರ್ತಕ್ಕಂಥ ಒಂದು ಉಪಕರಣವಾಗಿರ್ತತೆ. ಇದರಲ್ಲಿ ನಮ್ಮ ಏನು ರಾಸುಗಳು ನೆಲಕ್ಕೆ ಬಿದ್ದಂಥ ಸಂದರ್ಭದಲ್ಲಿ ನಮ್ಮ ಎಷ್ಟೋ ರೈತರುಗಳು ಅವನ್ನ ಮೇಲೆತ್ತೋದಕ್ಕಾಗೋದಿಲ್ಲ. ಮೇಲೆತ್ತಿರೂ ಕೂಡ ಕೆಲವಾರು ನಿಮಿಷಗಳ ಕಾಲ ನಾವು ಮನುಷ್ಯರು ಅವನ್ನ ಮೇಲೆತ್ತೋದಕ್ಕೆ ಸಾಧ್ಯ ಆಗ್ತತೆ. ಸುಮಾರು ಗಂಟೆಗಳ ಕಾಲ ಮೇಲೆತ್ತೋದಕ್ಕೆ ನಮ್ಮ ರೈತರುಗಳು ಕೂಡ ಇಂದಲೂ ಕೂಡ ಆಗೋದಕ್ಕೆ ಸಾಧ್ಯ ಇಲ್ಲದಂಥ ರೀತಿನಲ್ಲಿ, ಅದರಲ್ಲೂ ಕೂಡ ನಮ್ಮ ಸೀಮೆ ಹಸುಗಳು ಕನಿಷ್ಠ ಏನು ಒಂದು 250-300 ಕೆಜಿವರೆಗೂ ಕೂಡ ಅವು ಇರೋದ್ರಿಂದ ಅವುಗಳನ್ನ ನಮ್ಮ ರೈತರಿಗೆ ಅವು ನೆಲಕ್ಕೆ ಬಿದ್ದಂಥ ಸಂದರ್ಭದಲ್ಲಿ, ರೋಗಗಳಿಗೆ ತುತ್ತಾದಂಥ ಸಂದರ್ಭದಲ್ಲಿ, ಮತ್ತೆ ಏನಾದರೂ ಕೂಡ ಅಪಘಾತಗಳಾಗ್ತಕ್ಕಂಥ ಸಂದರ್ಭದಲ್ಲಿ, ಕಾಲು ಇನ್ನೊಂದು ಏನಾದರೂ ಮುರಿದಂಥ ಸಂದರ್ಭದಲ್ಲಿ ಅವುಗಳನ್ನ ಮೇಲೆತ್ತೋದಕ್ಕೆ ತುಂಬಾನೇ ಕೂಡ ತೊಂದರೆ ಆಗಿತ್ತು. ಇದರಿಂದ ಎಷ್ಟೋ ಇವತ್ತು ರಾಸುಗಳು ಇವತ್ತು ಮೃತಪಟ್ಟಿರ್ತಕ್ಕಂಥದ್ದನ್ನ ನೋಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವೇನಾದ್ರೂ ಕೂಡ ಒಂದು ನಮ್ಮ ಸಹಕಾರ ಸಂಘಗಳಿಗೆ, ನಮ್ಮ ರೈತರಿಗೆ ಒಂದು ಹೊಸದೊಂದು ವ್ಯವಸ್ಥೆಯನ್ನ ಮಾಡಬೇಕು ಎಂಬ ನಿಟ್ಟಿನಲ್ಲಿ ಇವತ್ತು ಈ ಒಂದು ಉಪಕರಣವನ್ನ ನಾವು ಇವತ್ತು ನಮ್ಮ ಸಂಘಗಳಿಗೆ ಸುಮಾರು 10 ಸಹಕಾರ ಸಂಘಗಳಿಗೆ ಇವತ್ತು ವಿತರಣೆಯನ್ನ ಮಾಡ್ತಾ ಇದ್ದೀವಿ. ಇದರಿಂದ ನಮ್ಮ ಏನ ರಾಸುಗಳು ಸುಮಾರು 4-5 ದಿನಗಳ ಕಾಲ ಅದರಲ್ಲಿ ಮೇಲೆತ್ತಿ ಅವಕ್ಕೆ ಆಹಾರವನ್ನು ಕೊಡೋದಿಕ್ಕೆ ಮತ್ತು ಚಿಕಿತ್ಸೆಯನ್ನು ಕೊಡೋದಿಕ್ಕೆ ಮತ್ತು ಏನ ಆ ಕಾಲುಗಳಿಗೆ ಆ ರಕ್ತನಾಳಗಳು ಆ ರಕ್ತ ಸಂಚಲನ ಮಾಡೋದಕ್ಕೆ ಬಹಳಷ್ಟು ಅನುಕೂಲಕರವಾಗ್ತತೆ. ಇದರಿಂದ ಮತ್ತೆ ನಮ್ಮ ರಾಸುಗಳು ಜೀವಂತವಾಗಿ ಬದುಕೋದಿಕ್ಕೆ ಸಾಧ್ಯ ಆಗ್ತದೆ. ಇದು ಒಂದು ರೀತಿ ನಮ್ಗೆ ಬಹಳಷ್ಟು ಉಪಯೋಗ ಆಗ್ತಾ ಇರ್ತಕ್ಕಂಥ ಒಂದು ವ್ಯವಸ್ಥೆ. ಅಂದ್ರೆ ನಮ್ಮಲ್ಲಿ ಸುಮಾರು ಒಂದೊಂದು ಸಂಘಕ್ಕೆ ಒಂದೊಂದು ರಾಸುಗಳು ಇವತ್ತು ನೆಲಕ್ಕೆ ಬಿದ್ದಿರ್ತಕ್ಕಂಥವನ್ನ ನಾವು ನೋಡಿದೀವಿ. ಇದು ನಮ್ಮ ಏನು ವೈದ್ಯಾಧಿಕಾರಿಗಳು, ಸರ್ಕಾರಿ ವೈದ್ಯಾಧಿಕಾರಿಗಳಲ್ಲಿ ಎಲ್ಲವೋ ಒಂದ್ ಕಡೆ ಎರಡು ಕಡೆ ಈ ತಾಲೂಕಿನಲ್ಲಿ ಈ ರೀತಿ ಕೌಲಿಫ್ಟ್ ಇರ್ತಕ್ಕಂಥದ್ದನ್ನ ನಾವು ನೋಡಿದ್ವಿ. ಮತ್ತೆ ಈಗ ನಾವು ಇದನ್ನ ನಮ್ಮ MPCC ಅಲ್ಲಿ, MPCS ಅಲ್ಲಿ ಬಹಳಷ್ಟು ಇವತ್ತು ರಾಸುಗಳು ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವುಗಳನ್ನ ನಾವು ವಿತರಣೆ ಮಾಡಬೇಕು ಎಂಬ ಉದ್ದೇಶವನ್ನು ಇಟ್ಕೊಂಡು ಮೊದಲನೆಯ ಹಂತವಾಗಿ ಇವತ್ತು ನಾವು ಏನು 10 ಈ ಕೌ ಲಿಫ್ಟನ್ನು ಇವತ್ತು ವಿತರಣೆ ಮಾಡ್ತಾ ಇದ್ದೀವಿ. ಇದರಿಂದ ನಮ್ಮ ರೈತರು ಈ ಯಾರ್ಯಾರು ರಾಸುಗಳನ್ನ ಇವತ್ತು ಸಾಕಿದ್ದಾರೆ, ಅವರೆಲ್ಲರೂ ಕೂಡ ಇದರ ಉಪಯೋಗವನ್ನ ಪಡೆದುಕೊಳ್ಬೋದು. ಅದರಿಂದ ನಮ್ಮ ರಾಸುಗಳಿಗೆ ಯಾವುದೇ ರೀತಿ ಅವ್ರಿಗೆ ಚಿಕಿತ್ಸೆ ಕೊಡಿಸೋದಕ್ಕೆ, ಅವು ಉತ್ತಮವಾಗಿ ಆರೋಗ್ಯಕರವಾಗಿರೋದಕ್ಕೆ ಇದೊಂದು ಉತ್ತಮವಾಗ್ತಕ್ಕಂಥ ಒಂದು ಉಪಕರಣ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದನ್ನ ನಾವು ಒಂದು ರೀತಿ ನಮ್ಮ ತುಮಕೂರು ಹಾಲು ಒಕ್ಕೂಟದಿಂದ ಇವತ್ತು ನಾವು ವಿತರಣೆ ಮಾಡ್ತಾ ಇದ್ದೀವಿ. ಅದನ್ನ ತೆಗೆದುಕೊಂಡು ಹೋಗೋದಕ್ಕೆ ನಮ್ಮ ಎಲ್ಲ ಕಾರ್ಯದರ್ಶಿ ಬಂಧುಗಳು, ನಮ್ಮ ಅಧಿಕಾರಿ ವರ್ಗದವರು ಇವತ್ತೆಲ್ಲರೂ ಕೂಡ ಇವತ್ತು ಹಾಜರಿದ್ದು, ಈ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಸಣ್ಣ ಒಂದು ಸಭೆ ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡು ಇವತ್ತು ವಿತರಣೆಯನ್ನ ಮಾಡ್ತಾ ಇದ್ದೀವಿ ಎಂಬುದು ಹೇಳೋದಕ್ಕೆ ನಾನು ಬಯಸ್ತೀನಿ.
Audio Jungle.